power tv Kannada ಮಾಧ್ಯಮ ಲೋಕದಲ್ಲಿ ಒಂದಿಲ್ಲೊಂದು ವಿಚಾರದಲ್ಲಿ ಪದೇ ಪದೇ ಸದ್ದು ಮಾಡ್ತಿರೋ ಚಾನೆಲ್. ಆರಂಭದ ದಿನಗಳಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನು ಹುಟ್ಟುಹಾಕಿ ಅಲ್ಪಾವಧಿಯಲ್ಲೇ ಕನ್ನಡಿಗರ ಮನೆ ಮನ ಗೆದ್ದ ನ್ಯೂಸ್ ಚಾನೆಲ್. ಸುದ್ದಿ ಮಾಧ್ಯಮಗಳೇ ಸುದ್ದಿ ಆಗೋದು ಬಹಳ ಅಪರೂಪ. ಆದರೆ power tv ಸುದ್ದಿ ಮಾಡುವುದರ ಜೊತೆಗೆ ಸುದ್ದಿಯೂ ಆಗುತ್ತಲೇ ಇರುತ್ತದೆ. ಹೀಗೆ ಸದಾ ಸದ್ದು ಸುದ್ದಿಯಲ್ಲಿರೋ power tv ಕಳೆದ ಕೆಲವು ದಿನಗಳಿಂದ ಸ್ತಬ್ಧವಾಗಿತ್ತು. ಸುದ್ದಿ ಪ್ರಸಾರ ಮಾಡದೆ ತಣ್ಣಗಾಗಿ ಬಿಟ್ಟಿತ್ತು. ಅದೇ ಇದುವರೆಗಿನ ಸುದ್ದಿಯೂ ಆಗಿತ್ತು. power tv ಸ್ಥಗಿತದಿಂದ ಹಿಡಿದು ಇದುವರೆಗಿನ ಕೆಲವೊಂದಿಷ್ಟು ವರದಿಗಳನ್ನು ನಾವು ನಿಮಗೆ ಕೊಟ್ಟಿದ್ವಿ. ಇದೀಗ ಪವರ್ನ ಸಿಹಿ ಸುದ್ದಿ ಕೊಡೋ ಟೈಮ್. ಎಸ್, power tv ಮತ್ತೆ ಪ್ರಸಾರವನ್ನು ಆರಂಭಿಸಿದೆ. ನಿನ್ನೆಯಿಂದಲೇ power tv ಪವರ್ಫುಲ್ ಆಗಿ ಕಮ್ ಬ್ಯಾಕ್ ಆಗಿದೆ. ಕರ್ನಾಟಕ ಹೈಕೋರ್ಟ್ ಆದೇಶಕ್ಕೆ supreme Court ತಡೆಯಾಜ್ಞೆ ನೀಡಿದ್ದು power tv ಪ್ರಸಾರ ಮತ್ತೆ ಶುರುವಾಗಿದೆ. ಹೌದು ಸ್ನೇಹಿತರೆ, power tv ಪ್ರಸಾರವನ್ನು ಸ್ಥಗಿತಗೊಳಿಸಿ ಹೈಕೋರ್ಟ್ ನೀಡಿದ್ದ ಆದೇಶಕ್ಕೆ supreme Court ತಡೆಯಾಜ್ಞೆಯನ್ನು ನೀಡಿದೆ. ಹೀಗಾಗಿ ಸದ್ಯ power tv ಎಂದಿನಂತೆ ತನ್ನೆಲ್ಲ ಸುದ್ದಿ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಬಹುದಾಗಿದೆ. ಐಪಿಎಸ್ ಅಧಿಕಾರಿ ಡಾಕ್ಟರ್ BR Ravikante Gowda ಹಾಗೂ ಮಾಜಿ MLC Ramesh Gowda power ಟಿವಿಯಲ್ಲಿ ತಮ್ಮ ವಿರುದ್ಧ ಮಾನಹಾನಿ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಈ ವೇಳೆ power tv ಪರವಾನಗಿ ನವೀಕರಿಸದೆ ಸುದ್ದಿ ಕಾರ್ಯಕ್ರಮ ಪ್ರಸಾರ ಮಾಡ್ತಾ ಇದೆ ಅಂತ ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ರು. power tv ಪ್ರಸಾರ ಸ್ಥಗಿತಕ್ಕೆ ಏಕಸದಸ್ಯ ಪೀಠ ಆದೇಶಿಸಿತ್ತು. ಹೈಕೋರ್ಟ್ ವಿಭಾಗೀಯ ಪೀಠ ಕೂಡ ಏಕಸದಸ್ಯ ಪೀಠದ ತೀರ್ಪನ್ನು ಎತ್ತಿ ಹಿಡಿದಿತ್ತು. ಬಳಿಕ power tv supreme Court ಮೆಟ್ಟಿಲೇರಿತ್ತು. supreme Court ಆದೇಶ power tv ಪರವಾಗಿ ಬಂದಿದ್ದು, power tv ಮತ್ತೆ ಪ್ರಸಾರ ಆರಂಭಿಸಿದೆ. ಹೌದು, power tv ಪ್ರಸಾರಕ್ಕೆ ನಿರ್ಬಂಧ ಹೇರಿದ್ದ ಕರ್ನಾಟಕ ಹೈಕೋರ್ಟ್ ಆದೇಶಕ್ಕೆ supreme Court ತಡೆಯಾಜ್ಞೆಯನ್ನು ಕೊಟ್ಟಿದೆ. ಪ್ರಕರಣದ ವಿಚಾರಣೆ ನಡೆಸಿದ supreme Court ಮುಖ್ಯ ನ್ಯಾಯಮೂರ್ತಿ DY Chandrachud ನೇತೃತ್ವದ ಪೀಠವು ಈ ವಿಚಾರದ ಕುರಿತಾಗಿ ನಾವು ಇನ್ನೇನು ಕೇಳಲು ಬಯಸುವುದಿಲ್ಲ, ಇದು ರಾಜಕೀಯ ದ್ವೇಷದ ಕ್ರಮವು ಅನ್ನೋದು ಸ್ಪಷ್ಟವಾಗ್ತಾ ಇದೆ ಎಂದಿದ್ದಾರೆ. ಅವರ ಧ್ವನಿಯನ್ನ ಸಂಪೂರ್ಣವಾಗಿ ಹುದುಗಿಸಬೇಕು ಅನ್ನೋದು ಉದ್ದೇಶವಾಗಿತ್ತು. ಹೀಗಾಗಿ ವಾಹಿನಿ ಪ್ರಸಾರಕ್ಕೆ ತಡೆ ಹಿಡಿಯಲಾಗಿತ್ತು. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ರಕ್ಷಣೆ ಮಾಡೋದು ಸರ್ಕಾರಗಳ ಕರ್ತವ್ಯ ಎಂದು ಮುಖ್ಯ ನ್ಯಾಯಮೂರ್ತಿಗಳು ಚಾಟಿ ಬೀಸಿದ್ದಾರೆ. ಈ ಹಿಂದೆ ಸುಪ್ರೀಂ ಕೋರ್ಟಿಗೆ ಮಾಹಿತಿ ನೀಡಿದ್ದ ಕೇಂದ್ರ ಸರ್ಕಾರ ಪವರ್ ಟಿವಿಯನ್ನು ನಡೆಸುತ್ತಿರೋ ಪವರ್ ಸ್ಮಾರ್ಟ್ ಮೀಡಿಯಾ ಲಿಮಿಟೆಡ್ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿತ್ತು. ಈ ವಾಹಿನಿಗೆ ತನ್ನ ಕಾರ್ಯಕ್ರಮಗಳನ್ನು ಅಪ್ಲಿಂಕ್ ಮತ್ತು ಡೌನ್ಲಿಂಕ್ ಮಾಡಲು ಅನುಮತಿಯೇ ಇರಲಿಲ್ಲ ಎಂದು ಕೂಡ ಕೇಂದ್ರ ಸರ್ಕಾರ ಗಮನಕ್ಕೆ ತಂದಿತ್ತು.